ಬಿಜಾಪುರದಿಂದ ಒಬ್ಬ ಬ್ರೈನ್ ಬ್ಲೀಡ್ ಆಗಿರ್ತಕ್ಕಂಥ ಆ patient K S R T C ಬಸ್ನಲ್ಲಿ ಕರ್ಕೊಂಬಂದರು. ನಾವು ಎಮರ್ಜೆನ್ಸಿಗೆ ಅಡ್ಮಿಟ್ ಆದ್ವಿ, ಅಡ್ಮಿಟ್ ಮಾಡಿದ್ವಿ. ಆದರೂ ಅವನಿಗೆ ರಕ್ತಸ್ರಾವ ತುಂಬ ಆಗಿದ್ದರಿಂದ ಅವನ್ನ ಉಳ್ಸೋಕ್ಕಾಗಲಿಲ್ಲ. ಇದೇ ಸರ್ಕಾರ ಆಸ್ಪತ್ರೆ ಈಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾನು ಡೈರೆಕ್ಟ್ರುಗಳು ಅವ್ರನ್ನೆಲ್ಲ ಮೀಟ್ ಮಾಡಿದಾಗ ಇದೇ ನಮ್ಮ ಏನು ಇಲ್ಲಿ ಬೋರಿಂಗ್ ಹಾಸ್ಪಿಟ್ಲ್ ಇರಬೇಕು, ಅಲ್ಲಿ ಇವರು ಇಲ್ಲಿ Hemophilia ಪೇಷಂಟ್ಸೇ ಇಲ್ಲ ಅಂತ ವರದಿ ಕೊಟ್ಟಿದ್ದರು. ಈ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಕಾರ್ಯಕ್ರಮ ಮಾಡಿದ್ವಿ, ಅದಕ್ಕೆಲ್ಲ ಸ್ಪಾನ್ಸರ್ ರೂಪದಲ್ಲಿ ಅವರು ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಹಾಗಾಗಿ ಇವೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡಲಿಕ್ಕೆ ಆಯಿತು.
ಸರ್, ಇವಾಗ ಈ ಸಮಸ್ಯೆಯಿಂದ ಬಳಲ್ತಿರೋರು ಮೊಬೈಲು ಅಥವಾ ಲ್ಯಾಪ್ಟಾಪ್ಸ್ನ ಯೂಸ್ ಮಾಡಿದ್ರೆ ಅದು ಏನಾದರೂ ಎಫೆಕ್ಟ್ ಆಗುತ್ತಾ?
ಈ ಮೊಬೈಲ್ ಅಂದ ತಕ್ಷಣವೇ ನೆನಪಿಗೆ ಬರೋದು ನಮ್ಮ Hemophilia ಮಕ್ಕಳು. ಈಗ ಮೊಬೈಲು ತುಂಬ ಬಳಕೆಯಲ್ಲಿ ಇರೋದ್ರಿಂದ, ಅದರಲ್ಲೂ ಮಕ್ಕಳು ಅಡಿಕ್ಟ್ ಆಗ್ತಾ ಇರೋದ್ರಿಂದ ಈ ವಿಚಾರ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಕೆಲವ್ರು ಏನು ಮಾಡ್ತಾರೆ, ಮೊಬೈಲು ಆಪ್ರೇಟ್ ಮಾಡಿ ಮಾಡಿ ಅವರಿಗೆ ಎಲ್ಬೋ ಜಾಯಿಂಟಲ್ಲಿ ಬ್ಲೀಡಿಂಗ್ ಆಗುತ್ತೆ ಪದೇ ಪದೇ, ಎಲ್ಬೋ joints. ಸೊ ಹಾಗಾಗಿ ಅದನ್ನು ಮಿತ ಬಳಕೆ ಮಾಡೋದು ಸೂಕ್ತ ಜಾಸ್ತಿ. ಆಮೇಲೆ ಲ್ಯಾಪ್ಟಾಪ್ನಲ್ಲಿ ಕೂಡ, ಲ್ಯಾಪ್ಟಾಪ್ನಿಂದ ಅಂಥ ಮೇಜರ್ ತೊಂದರೆ ಆಗಲಿಕ್ಕಿಲ್ಲ. ಆದರೆ ಇದು ಹಿಮೋಫಿಲಿಯಾದವ್ರು ಒಂದೇ ಅಲ್ಲ, ಜಾಸ್ತಿ ಹೊತ್ತು ಕೂತ್ಬಿಟ್ಟು ಕೂತ್ಬಿಟ್ಟು ಅವ್ರನ್ನ ಪಾಶ್ಚರ್ ಆಗಲಿ ಅಥವಾ ಬೆನ್ನು ಅವೆಲ್ಲ ಸಮಸ್ಯೆ ಇರೋದ್ರಿಂದ ನೀವು ನಿಯಮಿತವಾಗಿ ಅವು ಬಳಸಬೇಕು. ಆಮೇಲೆ ಕೆಲವ್ರಿಗೆ ಪ್ರೊಫೆಷನ್ನೇ ಅದೇ ಇರೋದ್ರಿಂದ ನಡು ನಡುವೆ ಸ್ವಲ್ಪ ವಾಕ್ ಮಾಡೋದು, ಎದ್ದು ಓಡೋ ಸ ಕೆಲವೊಂದು ಏರಿಯಾ ಎಕ್ಸಸೈಸ್ ಮಾಡೋದು, ಅದನ್ನೆಲ್ಲ ಮಾಡಬೇಕು. ಆಮೇಲೆ ಈ ಇನ್ನೊಂದು ವಿಚಾರ ನಾನು ಹೇಳಬೇಕು. ನಮ್ಮ ಸೊಸೈಟಿ ಶುರು ಮಾಡಿದಾಗಿಂದನೂ ನನ್ನ ಗಮನಕ್ಕಿತ್ತು ಅದು. ಆ ಸಂದರ್ಭದಲ್ಲಿ ಬಿಜಾಪುರದಿಂದ ಒಬ್ಬ ಬ್ರೈನ್ ಬ್ಲೀಡ್ ಆಗಿರ್ತಕ್ಕಂಥ ಆ patient K S R T C ಬಸ್ನಲ್ಲಿ ಕರ್ಕೊಂಬಂದರು, K S R T C ಬಸ್ನಲ್ಲಿ. ಸೊ ಆ ಅವನು ಬಂದ, ನಾವು ಎಮರ್ಜೆನ್ಸಿಗೆ ಅಡ್ಮಿಟ್ ಆದ್ವಿ, ಅಡ್ಮಿಟ್ ಮಾಡಿದ್ವಿ. ಆದರೂ ಅವನಿಗೆ ರಕ್ತಸ್ರಾವ ತುಂಬ ಆಗಿದ್ದರಿಂದ ಅವನ್ನ ಉಳ್ಸೋಕ್ಕಾಗಲಿಲ್ಲ. ಈ ಘಟನೆ ಮನಸ್ಸಲ್ಲಿತ್ತು, ಅದು ಅವಾಗಿಂದನೂ ಇತ್ತು, ನಾವು ಏನಾದರೂ ಮಾಡಬೇಕಿದಕ್ಕೆ ಅಂತ. ಆಗ ನಮ್ಮಲ್ಲಿ ಹೊಳೆದಿದ್ದು ಒಂದು ಮೊಬೈಲ್ ಸರ್ವಿಸ್ ಯೂನಿಟ್ ಮಾಡಬೇಕು ಅಂತ. ಮೊಬೈಲ್ ಸರ್ವಿಸ್ ಯೂನಿಟ್ ಅಂದರೆ ಮನೆ ಬಾಗಿಲಿಗೆ ಚಿಕಿತ್ಸೆ ನೀಡುವಂತಹ ಒಂದು ಕಾರ್ಯಕ್ರಮ. ಈಗ ಎಸ್ಪೆಷಲಿ ಪ್ರಾಣಾಂತಿಕ ರಕ್ತಸ್ರಾವಗಳಾದಲ್ಲಿ ಅವರು ಬರೋ ಟೈಮು, ನಾವು ಅವ್ರ ಹತ್ರ ಹೋಗೋ ಟೈಮು ತಾಳೆ ಹಾಕಿ ಈ ಮೊಬೈಲ್ ಸರ್ವಿಸ್ ಯೂನಿಟ್ನ ಮಾಡಬೇಕು ಅಂತ ಯೋಜನೆ ಬಹಳ ವರ್ಷದಿಂದ ಇತ್ತು. ನಂತರ ಇತ್ತೀಚೆಗೆ ಒಂದು ನಾಲ್ಕೈದು ವರ್ಷದ ಹಿಂದೆ ರೋಟ್ರಿ, ನಮ್ಮ ರೋಟ್ರಿ ಸೌತ್ ಮುಖಾಂತರ ರೋಟರಿ ಇಂಟರ್ನ್ಯಾಷನಲ್ಗೆ ಒಂದು ಪ್ರಾಜೆಕ್ಟ್ನ ಸಬ್ಮಿಟ್ ಮಾಡಿದ್ವಿ. ಆ ಪ್ರಾಜೆಕ್ಟು ಅವರು ಒಪ್ಕೊಂಡು ಇದು ಒಂದು ವಿನೂತನ, ದೇಶದಲ್ಲಿಯೇ ಯಾರೂ ಮಾಡದಿರ್ತಕ್ಕಂಥದ್ದು ಒಂದು ಯೋಜನೆ ಅಂತ ಅವರು ನಮಗೆ ಈ ಮೊಬೈಲ್ ಅಂದರೆ ಆ್ಯಂಬುಲೆನ್ಸ್ನ ನಮಗೆ ಕೊಡಿಸಿದರು. ಆದರೆ ಅದರ ಕಂಪ್ಲೀಟ್ ರಿಕ್ವೈರ್ಡ್ ಬಜೆಟ್ಟು ಅಪ್ರೂವ್ ಮಾಡಿ ನಾವು ಒಂದು ಮೊಬೈಲ್ ವ್ಯಾನ್ನ ಖರೀದಿ ಮಾಡಿದೆವು. ಸೊ ಅದ್ರದ್ದು ಮುಖ್ಯ ಉದ್ದೇಶ ಏನು ಅಂದರೆ, ಅದು ಎ ಸಿ ಇದು, ಅದರೊಳಗಡೆ ಒಂದು ಸಣ್ಣ ರೆಫ್ರಿಜರೇಟರ್ ಇರುತ್ತೆ. ಅದರೊಳಗಡೆಗೆ ಎಲ್ಲದಕ್ಕಿಂತ ಮಿಗಿಲಾಗಿ ಈ ಪ್ರಾಣ ಉಳಿಸುವ ಈ ಆ್ಯಂಟಿಮೋಫಿಲಿಕ್ ಫ್ಯಾಕ್ಟರ್ಸ್ನ ಇಟ್ಕೊಂಡು ಯಾರಾದರೂ ನಾವು ಏನು ಮಾಡಿದ್ದೀವಿ ಈಗ, ಯಾಕಂದರೆ ಎಲ್ಲ ಕಡೆಗೆ ಹೋಗೋಕ್ಕಾಗಲ್ಲ ಅದು. ಸೊ ನೂರ ಐವತ್ತು ಕಿಲೋಮೀಟರ್ ರೇಡಿಯಸ್ನಲ್ಲಿರ್ತಕ್ಕಂಥ ನಮ್ಮಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ನಮ್ಮ ಎಲ್ಲ ಹಿಮೋಫಿಲಿಯಾದವರಿಗೆ ಒಂದು ವರ್ಕ್ಶಾಪ್ ಮಾಡಿ ಟ್ರೈನಿಂಗ್ ಕೊಟ್ಟಿದ್ದೇವೆ. ಈ ಥರ ಸೂಚನೆಗಳು ಯಾವುದು, ಹೆಡ್ಡೇಕು, ಪ್ರೊಜೆಕ್ಟೈಲ್ ವಾಮಿಟಿಂಗ್ ಉಂಟಾದರೆ ಕೂಡಲೇ ಅವರು ಬರೋ ಅಗತ್ಯ ಇಲ್ಲ, ಅವರು ಕೂಡಲೇ ಮೊಬೈಲ್ ತಗೊಂಡು ನಮ್ಮ ಮೊಬೈಲ್ ಸರ್ವಿಸ್ ಯೂನಿಟ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಕೂಡಲೇ ನಮ್ಮ ಮೊಬೈಲ್ ಸರ್ವಿಸ್ ಯೂನಿಟ್ನಲ್ಲಿ ನರ್ಸು, ಒಬ್ಬ ಮೆಡಿಕೋ ಸೋಷಿಯಲ್ ವರ್ಕರು, ಒಬ್ಬ ಇವನ್ ಅಲ್ಲಿ ವೈದ್ಯ, ಸೊ ಕೂಡಲೇ ಅವರು ಅವರ ಹಳ್ಳಿಗೆ ಧಾವಿಸಿ ಮೊದಲಿಗೆ ಅವನಿಗೆ ಫಸ್ಟು ಫ್ಯಾಕ್ಟರ್ಸ್ ಕೊಡ್ತೇವೆ. ಫ್ಯಾಕ್ಟರ್ಸ್ ಕೊಟ್ಟ ನಂತರ ಅವನಿಗೆ ರಕ್ತಸ್ರಾವ ನಿಲ್ಲುವ ಖಚಿತತೆ ಆದ ನಂತರ ಅವನ್ನ ಅದೇ ವ್ಯಾನ್ನಲ್ಲಿ ನಮ್ಮ ದಾವಣಗೆರೆಗೆ ಕರ್ಕೊಂಬಂದು ಈ I C U ಅಂದರೆ ಡಿಪೆಂಡಿಂಗ್ ಅಪಾನ್ his manifestations ತುಂಬ ಜಾಸ್ತಿ ಆಗಿದ್ದರೆ ನಮ್ಮ ಏನು ಎಸ್ ಎಸ್ ಹಾಸ್ಪಿಟ್ಲಲ್ಲಿ ಅಥವಾ ನಮ್ಮ ಬಾಪೂಜಿ ಆಸ್ಪತ್ರೆಯಲ್ಲಿ I C U ಫೆಸಿಲಿಟಿನಲ್ಲಿ ಅವ್ರನ್ನ ಅಡ್ಮಿಟ್ ಮಾಡಿ ಚಿಕಿತ್ಸೆಯನ್ನು ಮುಂದುವರಿಸ್ತೇವೆ. ಅಕಸ್ಮಾತು ಆ ಆ ಥರದ್ದು ತೊಂದರೆ ಇಲ್ಲ, ನಾವು ಅಡ್ಮಿಟ್ ಮಾಡೋ ಅವಶ್ಯಕತೆ ಇಲ್ಲ ಅಂದರೆ, ಯಾಕಂದರೆ ಅಲ್ಲಿನೂ ಖರ್ಚು ಬರುತ್ತೆ, ಹಾಗಾಗಿ ಅವ್ರನ್ನ ನಮ್ಮ ಸೊಸೈಟಿನಲ್ಲೇ ಅಡ್ಮಿಟ್ ಮಾಡಿಬಿಟ್ಟು ಆ ಕನ್ಸರ್ವೇಟಿವ್ ಲೈನ್ ಆಫ್ ಟ್ರೀಟ್ಮೆಂಟ್ನ ಮುಂದುವರಿಸ್ತೇವೆ. ಹಾಗಾಗಿ ಇದು ಒಂದು ಒಂದು ತುಂಬ ಖುಷಿ ತರುತ್ತೆ. ಯಾಕಂದರೆ ಇಲ್ಲಾಂದರೆ ಜೀವ ಹೋಗುವಂತಹ ಈ Hemophilia ನನ್ನ blood ಬ್ರದರ್ಸ್ನ ಕೂಡಲೇ ಉಳಿಸುವಂಥ ಒಂದು ಸುವರ್ಣಾವಕಾಶ ಈ ಮೊಬೈಲ್ ಸರ್ವಿಸ್ ಯೂನಿಟ್ಗೆ ಆಗುತ್ತೆ. ಈ ಸಂದರ್ಭದಲ್ಲಿ ನನ್ನ ದಾವಣಗೆರೆ ಸೌತ್ ರೋಟ್ರಿ ಮತ್ತು ರೋಟ್ರಿ ಇಂಟರ್ನ್ಯಾಷನಲ್ ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಸರ್, ಇಷ್ಟೊತ್ತು ಕೂಡ ನಮ್ಮ ಆ ಕಾಯಿಲೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿನ ಹಂಚ್ಕೊಂಡಿದ್ರೆ, ಈಗ ಬಹುದೊಡ್ಡ ಘಟ್ಟ ಅಂತಂದ್ರೆ ನಿಮ್ಮ ಸಂಸ್ಥೆ, ನಿಮ್ಮ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ.
ನಮ್ಮ ಸಂಸ್ಥೆ ನಾವು ಈ ಥರದ್ದೊಂದು ಯೋಜನೆ ನಮ್ಮ ಡಾಕ್ಟ್ರುಗಳು ಕೆಲವ್ರ ಹತ್ರ ಹಂಚ್ಕೊಂಡಾಗ ಇದೆಲ್ಲ ಆಗುವ ಮಾತಲ್ಲ ಅಂತ ಹೇಳ್ತಾಯಿದ್ರು. ಯಾಕಂದರೆ ಎಕ್ಸ್ಕ್ಲೂಸಿವ್ Hemophilia ಟ್ರೀಟ್ಮೆಂಟ್ ಸೆಂಟರ್ ಮಾಡೋದು ಎಷ್ಟು ಸಮಂಜಸ. ಭಾಳ ಜನ ಏನು ಎಷ್ಟು ಜನ ಇದ್ದಾರೆ ಪೇಷಂಟ್ಸ್ ಅಂತ ಕೇಳೋರು. ಇದೇ ಸರ್ಕಾರ ಆಸ್ಪತ್ರೆ ಈಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾನು ಡೈರೆಕ್ಟ್ರುಗಳು ಅವ್ರನ್ನೆಲ್ಲ ಮೀಟ್ ಮಾಡಿದಾಗ ಇದೇ ನಮ್ಮ ಏನು ಇಲ್ಲಿ ಬೋರಿಂಗ್ ಹಾಸ್ಪಿಟ್ಲ್ ಇರಬೇಕು, ಅಲ್ಲಿ ಇವರು ಇಲ್ಲಿ Hemophilia ಪೇಷಂಟ್ಸೇ ಇಲ್ಲ ಅಂತ ವರದಿ ಕೊಟ್ಟಿದ್ದರು. ಅಂದರೆ ಇದನ್ನು ಯಾಕೆ ಹೇಳಿದೆ ಅಂದರೆ ಇದ್ರ ಬಗ್ಗೆ ಅವೇರ್ನೆಸ್ ಇರಲಿಲ್ಲ. ಸೊ ಹಾಗಾಗಿ ಈ ಒಂದು ಸೊಸೈಟಿ ಶುರು ಮಾಡಿದಾಗ ನಾವು ಸಾಕಷ್ಟು ಸವಾಲುಗಳನ್ನ, ಸಂಕಷ್ಟಗಳನ್ನ ಎದುರಿಸಬೇಕಾಯ್ತು. ಸೊ ಆ ಸಂದರ್ಭದಲ್ಲಿ ನಾವು ಶುರು ಮಾಡಿದಾಗ ಗಿರಿಜಮ್ಮ ಬಂದರು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಬಂದರು, ಎಲ್ಲ ಮುಖ್ಯವಾಗಿ ನಮ್ಮ ದಾವಣಗೆರೆಯ ನಗರದ ಎಲ್ಲ ಇವರು ಉದ್ಯಮಿಗಳಿರ್ಬೋದು ಅಥವಾ ಈ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇವರು ಇರ್ಬೋದು, ಮುಖ್ಯಸ್ಥರು ಇರ್ಬೋದು, ಅವರೆಲ್ಲ ನಮ್ಮ ಕಾರ್ಯವನ್ನು ಶ್ಲಾಘಿಸಿ ಸಪೋರ್ಟ್ ಮಾಡಲಿಕ್ಕೆ ಮುಂದೆ ಬಂದಿದ್ದರಿಂದ ಇವತ್ತು ದಾವಣಗೆರೆಯಲ್ಲಿ ಒಂದು ಎಕ್ಸ್ಕ್ಲೂಸಿವ್ Hemophilia ಟ್ರೀಟ್ಮೆಂಟ್ ಸೆಂಟರ್ ನಾವು ಮಾಡಲಿಕ್ಕೆ ಸಾಧ್ಯ ಆಯಿತು. ಅಲ್ಲದೆ ಎಲ್ಲ ಈಗಾಗಲೇ ಹೇಳಿದಂಗೆ ಎಲ್ಲ ವ್ಯವಸ್ಥೆಯನ್ನು ನಾವು ಸಂಪೂರ್ಣ ಉಚಿತವಾಗಿ ಕೊಡ್ತೀವಿ. ಈ ಸಂದರ್ಭದಲ್ಲಿ ಇನ್ನೊಬ್ಬರು ನಾನು ನೆನೆಯಲೇಬೇಕು, ಅವ್ರಿಗೆ ಕೂಡ Hemophilia ಇದೆ. ಅವರು ಚಿಕಿತ್ಸೆ ತ ತೆಗೆದುಕೊಳ್ಳೋಕ್ಕೆ ನಮ್ಮ ಸೆಂಟ್ರಿಗೆ ಬಂದಾಗ ಅಲ್ಲಿ ಇದರಿಂದ ಯಾವುದು ಮೋಸ್ಟ್ಲಿ ಬಿಜಾಪುರ ಇರಬೇಕು, ಬಿಜಾಪುರಿಂದ ಒಬ್ಬ ತಾಯಿ ಮಗುನ ಕರ್ಕೊಂಬಂದಿದ್ಲು. ಸೊ ಅವರ ಗಂಡ ಅವ್ರು ಏನಂದರೆ ಅವರು ಒಂದು ಬುತ್ತಿ ತೊಗೊಂಬಂದಿದ್ರು. ಆ ಬುತ್ತಿನಲ್ಲಿ ಏನಿತ್ತು ಅಂದರೆ ಒಣಕಲ್ ರೊಟ್ಟಿ, ಈರುಳ್ಳಿಗಳು ಈರುಳ್ಳಿಗಳು ಯಾಕಂದರೆ ಅವ್ರಿಗೆ ಇವನು ಊಟಕ್ಕೂ ಖರ್ಚು ಮಾಡಲಿಕ್ಕೂ ಆಗಲ್ಲ. ಬೆಸ್ಟ್ ಅಂದರೆ ಆ ರೊಟ್ಟಿ ಈರುಳ್ಳಿ ಜೊತೆಗೆ ತಿನ್ನೋರು. ಸೊ ಇದು ಈ ನಮ್ಮ Hemophilia ಹೊಂದಿದವರೇ ನಮ್ಮ ದಾವಣಗೆರೆ ಅವರು ಖ್ಯಾತ ಉದ್ಯಮಿಗಳು. ಅವು ಅವರು ತಮ್ಮ ಚಿಕಿತ್ಸೆಗೆ ನಮ್ಮ ಸೆಂಟ್ರಿಗೆ ಬಂದರು. ಇದನ್ನು ನಾನು ಅವ್ರ ಹತ್ರ ಹೇಳಿದಾಗ ಅವರು ಕೂಡ ಅಲ್ಲಿ ಬಂದಿರತಕ್ಕಂಥ Hemophilia ಕುಟುಂಬದವ್ರನ್ನ ನೋಡಿದಾಗ ಅವರಿಗೆ ಒಂದು ಕರುಳು ಕಿವಿಸ್ತು. ಸೊ ಅವರ ಎಸ್ಪೆಷಲಿ ಅವರ ಶ್ರೀಮತಿಯವರಂತೂ ಭಾಳ ನೊಂದ್ಕೊಂಡ್ರು. ಸೊ ಆ ಸಂದರ್ಭದಲ್ಲಿ ಅವರು ಒಂದು ಎಂತಹ ನಿರ್ಧಾರ ತೆಗೆದುಕೊಂಡ್ರು ಅಂದರೆ, ಡಾಕ್ಟ್ರೇ ನಿಮ್ಮ ಸಂಸ್ಥೆಗೆ ಬರ್ತಕ್ಕಂಥ ಈ ಎಲ್ಲ ರೋಗಿಗಳು ಅಡ್ಮಿಟೆಡ್ ಪೇಷಂಟ್ಸಿಗೆ ಊಟದ ವ್ಯವಸ್ಥೆ ನಾನು ಉಚಿತವಾಗಿ ಮಾಡ್ತೇನೆ ಅಂತ. ಹಾಗಾಗಿ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ, ನಮ್ಮದೇನು ದೊಡ್ಡಸ್ತಿಕೆ ಇಲ್ಲ. ಅದು ನಮ್ಮ ಸೂರ್ಯಪ್ರಕಾಶ್ ಕುಟುಂಬ ವರ್ಗದವರು ಪ್ರತಿ ತಿಂಗಳು ಎಷ್ಟು ಊಟಗಳಾಗುತ್ತಲ್ಲ ಅದರದ್ದು ಒಂದು ತಗುಲುವ ವೆಚ್ಚವನ್ನು ಅವ್ರು ಭರಿಸ್ತಾ ಇದ್ದಾರೆ. ಸೊ ಹಾಗಾಗಿ ನನಗೆ ತುಂಬ ಹೆಮ್ಮೆ ಆಗುತ್ತೆ ನಮ್ಮ ದಾವಣಗೆರೆ ಇದರಲ್ಲಿ. ಇದರಲ್ಲಿ ಇನ್ನೊಬ್ಬ ಮಹನೀಯರನ್ನ ನೆನೆಯಲೇಬೇಕು. ನಮ್ಮ ಜೆ ಜೆ ಮೆಡಿಕಲ್ ಕಾಲೇಜ್ನ ಚೇರ್ಮನ್ ಆಗಿರ್ತಕ್ಕಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಮತ್ತು ಈಗ ಸಚಿವರಾಗಿರ್ತಕ್ಕಂಥ ಶಾಮನೂರು ಮಲ್ಲಿಕಾರ್ಜುನ್ ಅವರು, ಮತ್ತು ಅವರ ಪತ್ನಿ ಇತ್ತೀಚೆಗೆ ಲೋಕಸಭಾ ಸದಸ್ಯ ಆಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಡೆಂಟಿಸ್ಟು.
ಹ್ಮ್ ಹ್ಮ್
ಸೊ ಅವ್ರಿಗೆ ಇದೆಲ್ಲ ನಾವು ಮನದಟ್ಟು ಮಾಡಿಕೊಂಡು ಅವರು ಕೂಡ ನಮಗೆ ಸಪೋರ್ಟಿವ್ ಆಗಿ ನಿನ್ ನಿಲ್ಲೋದು ನಿಂತಿರೋದ್ರಿಂದ ಇವೆಲ್ಲ ವ್ಯವಸ್ಥೆ ಇದೆಲ್ಲ ಕಣ್ಣಿಗೆ ಕಾಣಲ್ಲ ಸರ್, ನಾನೊಬ್ಬನೇ ಕಾಣೋದು. ಬಟ್ ಇದನ್ನು ನಾನು ಇಂಥ ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಳೋದು ನನ್ನ ಕರ್ತವ್ಯ ಅಂತ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಶಿವಶಂಕರಪ್ಪನವರು ಕಾಲೇಜಿನಲ್ಲಿ ನನಗೆ ಹುದ್ದೆ ಕೊಟ್ಟಿದ್ದು. ಯಾಕೆಂದರೆ ನ ಚಾರಿಟಿ ಸ್ಟಾರ್ಟ್ಸ್ ಫ್ರಮ್ ಹೋಮ್ ಅಂತಾರೆ.
ಹೌದು.
ಯಾಕೆಂದರೆ ನಾನು ನಾ ಈಗ ನೋಡಿ ಆ ಜಾಬಿಂದ ಲೆಕ್ಚರರ್ ಆಗಿ ಸೇರಿ ಇವತ್ತು ನಾನು ಪ್ರಾಧ್ಯಾಪಕನಾಗಿದ್ದೇನೆ. ನಾನು ಕೈತುಂಬ ಸಂಬಳ ಗಳಿಸುವ ಒಂದು ಅವಕಾಶವನ್ನು ಶಾಮನೂರು ಶಿವಶಂಕರಪ್ಪನವರು ನೀಡಿದ್ರಿಂದ ನಾನು ಈ ಸೊಸೈಟಿ ಕಡೆ, ನನ್ನ blood ಬ್ರದರ್ಸ್ ಕಡೆ ಗಮನ ಹರಿಸೋದು, ಆಮೇಲೆ ಇದನ್ನೆಲ್ಲ ಸೊಸೈಟಿ ಕಟ್ಟಿ ಈ ಮಟ್ಟಕ್ಕೆ ಬೆಳೆಸೋದಕ್ಕೆ ನನಗೆ ಕಾರಣ ಆಯಿತು. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರಿಗೆ ಕೂಡ ನಾನು ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸೋದಕ್ಕೆ ಇಚ್ಛೆಪಡ್ತೀನಿ. ಸೊ ಅವರಷ್ಟೇ, ಇನ್ನೂ ಸಾಕಷ್ಟು ಜನ ಇದ್ದಾರೆ, ಹೇಳ್ತಾ ಹೋದರೆ ದೊಡ್ಡ ಪಟ್ಟಿನೇ ಆಗುತ್ತೆ. ನಮ್ಮ ಮಾಜಿ ಲೋಕಸಭಾ ಸದಸ್ಯರು ಸಿದ್ದೇಶ್ ಅವರು ಅಂತ, ಸಿದ್ದೇಶ್ವರರು, ಮತ್ತು ಇನ್ನೊಬ್ಬ ಮಹಾದಾನಿ ಅವ್ರ ಬಗ್ಗೆ ಹೇಳಲೇಬೇಕು, ಮೋತಿ ರಾಮರಾವ್ ಅಂತ. ಸೊ ಅವರು ಮೋತಿ ರಾಮರಾವು ಮತ್ತು ನಮ್ಮ ಈ ಎಲ್ಲ ಪ್ರಖ್ಯಾತ ಜವಳಿ ವರ್ತಕರಾದ ಬಿ ಸಿ ಉಮಾಪತಿಯವರು, ಅವರ ತಮ್ಮಂದಿರು, ಅವರೆಲ್ಲರೂ ನಮಗೆ ಸಪೋರ್ಟಿವ್. ಬಿ ಸಿ ಉಮಾಪತಿಯವರಂತೂ ಯಾವ ಏನು ಹೇಳಿದ್ದಾರೆ ಅಂದರೆ, ಅಂಥ ಸಂದರ್ಭ ಎಮರ್ಜೆನ್ಸಿ ಸಂದರ್ಭದಲ್ಲಿ ನನಗೆ ಒಂದು ಫೋನ್ ಕಾಲ್ ಮಾಡಿ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಒಂದು ಅಭಯಹಸ್ತ ಕೊಟ್ಟಿದ್ದಾರೆ. ಸೊ ಅಷ್ಟೇ ಅಲ್ಲದೆ ಈ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಕಾರ್ಯಕ್ರಮ ಮಾಡಿದ್ವಿ, ಅದಕ್ಕೆಲ್ಲ ಸ್ಪಾನ್ಸರ್ ರೂಪದಲ್ಲಿ ಅವರು ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಹಾಗಾಗಿ ಇವೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡಲಿಕ್ಕೆ ಆಯಿತು. ಮತ್ತು ಇನ್ನೂ ಈ ಎಸ್ಪೆಷಲಿ ಈ ಮೋತಿ ರಾಮರಾವ್ ಅಂತ ಹೇಳಿದೆ, ಅವರು ಅಲ್ಲಿ ಶಾರದಾಂಬ ದೇವಸ್ಥಾನ ಕಟ್ಟಕ್ಕೆ ಶುರು ಮಾಡಿದರು. ನಮ್ಮ ಸೊಸೈಟಿ ಕಟ್ಟಡ ಶುರುವಾದಾಗಿಂದ ಅವರು ಪ್ರತಿ ಸರಿ ಅವರು ದೇವಸ್ಥಾನದ ಕಾಮಗಾರಿ ವೀಕ್ಷಣೆಗೆ ಬರ್ತಾಯಿದ್ರು. ಆ ಸಂದರ್ಭದಲ್ಲಿ ನಮ್ಮ ಸೊಸೈಟಿ ಮುಂದೆನೇ ಹಾದು ಹೋಗೋರು. ಒಂದು ದಿವಸ ಅವರು ಕಾರ್ ನಿಲ್ಲಿಸಿ ಒಳಗಡೆ ಬಂದರು. ಒಳಗಡೆ ಬಂದು ನನಗೆ ಕೇಳಿದರು, ಏನು ಮಾಡ್ತಾಯಿದ್ದೀರಿ ಇಲ್ಲಿ, ಏನಿದು ಏನಿದು ಯಾ ಯಾವ್ದಕ್ಕೋಸ್ಕರ ಮಾಡ್ತೀರಾ? ಅವಾಗ ಇದು Hemophilia ಅವರಿಗೆಲ್ಲ ಹೇಳಿದ ಮೇಲೆ, ಡಾಕ್ಟ್ರೇ ನಾನು ಯಾರು ಗೊತ್ತಾ, ನಾನು ಮೋತಿ ರಾಮರಾವ್ ಅಂತ, ಇಲ್ಲೇ ನಾನು ಶಾರದಾಂಬ ದೇವಸ್ಥಾನ ಕಟ್ಟಿಸ್ತಾ ಇದ್ದೀನಿ. ಇದು ಕೂಡ ಇವಿಷ್ಟೆಲ್ಲ ಹೇಳಿದ ಮೇಲೆ ನನಗೆ ಅನ್ನಿಸ್ತಾ ಇರೋದು ಅಂದರೆ ಇದು ಕೂಡ ದೇವಸ್ಥಾನದ ಥರ. ಯಾಕೆಂದರೆ ನಾವು ಇದನ್ನು ಮಾಡ್ತಾಯಿದ್ವಿ, ಏನಂತಾರ ಫಂಡ್ಸ್ ಬಂದಾಗ ಕಟ್ಟೋದು, ಫಂಡ್ಸ್ ಸ್ಟಕ್ ಆದಾಗ ಕಾಮಗಾರಿ ನಿಂತೋಗ್ಬಿಡೋದು. ಸೊ ಇದನ್ನು ಅವರು ಸೂಕ್ಷ್ಮವಾಗಿ ಗಮನ ಹರಿಸಿದ್ರು. ಸೊ ಒಳಗಡೆ ಬಂದು ಕೇಳಿದ್ರು, ಏನು ಮಾಡ್ತಾಯಿದ್ರಿ ನೀವು, ಇದು ಏನಿದು ವಿಚಿತ್ರ ಅಂತಂತೆಲ್ಲ ಕೇಳಿದರು. ಇದೆಲ್ಲ ಹೇಳಿದ ಮೇಲೆ ಇದು ಕೂಡ ದೇವಸ್ಥಾನ ಥರ ಡಾಕ್ಟ್ರೇ, ಸೊ ಇದು ನಿಮ್ಮ ಕಟ್ಟಡ ಕಾಮಗಾರಿ ನಿಲ್ಬಾರ್ದು, ಸೊ ನೀವು ಮುಂದುವರಿಸ್ಬೇಕು, ಮನೆಗೆ ಯಾರನ್ನಾದರೂ ಹುಡುಗರನ್ನ ಕಳಿಸ್ರಿ ಅಂತ ಹೇಳಿ ಅವತ್ತು ಕಾಮಗಾರಿ ಮುಂದುವರ್ಸೋದಕ್ಕೆ ಎರಡು ಲಕ್ಷ ರೂಪಾಯಿ ಅವ್ರು ಕೊಟ್ಟರು. ಸೊ ಈಗ ಕೊನೆಗೆ ಹೆಚ್ಚು ಕಮ್ಮಿ ಒಂದು ಐದು ಲಕ್ಷ ಕೊಟ್ಟರು. ಎಸ್ಪೆಷಲಿ ನಮ್ಮ ಬಿ ಸಿ ಉಮಾಪತಿಯವರು ಅವರಂತೂ ನಿರಂತರವಾಗಿ ನಮಗೆ ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಕಟ್ಟಡ ಮುಗಿಸೋದಕ್ಕೆ ಅನುಕೂಲ ಆಯಿತು. ಮತ್ತು ಈ ನಮ್ಮ ದಾ ಇಡೀ ರಾಜ್ಯದಲ್ಲಿ ಖ್ಯಾತವಾಗಿರ್ತಕ್ಕಂಥ ಶಶಿ ಸೋಪ್ಸ್ ಇಂಡಸ್ಟ್ರೀಸ್ ಅವರು ಎಲಂಗೋವನ್ ಅಂತ ಇದ್ದಾರೆ. ಸೊ ಅವರು ಕೂಡ ನಮ್ಮ ಎಸ್ ಪಿ ವಿ ಕಾರ್ಯಕ್ರಮಕ್ಕೆ ಪ್ರಾಯೋಜಕತೆ ಅಷ್ಟೇ ಅಲ್ಲ, ಅವರು ಅಶ್ಯೂರ್ ಮಾಡಿದ್ದಾರೆ, ಯಾವಾಗಲೂ ನಿಮ್ಮ ಜೊತೆ ಇದ್ದೀವಿ ಡಾಕ್ಟ್ರೇ ನಾವು ಅಂತ. ಸೊ ನನಗೆ ತುಂಬ ಹೆಮ್ಮೆ, ಈ ಥರ ಹೃದಯವಂತ ನಮ್ಮ ದಾವಣಗೆರೆಯವರು ಜೊತೆಗೆ ನಿಂತಿದ್ದರಿಂದ ಇವತ್ತು ಇಡೀ ದೇಶದ ಗಮನ ಸೆಳೆದಿರ್ತಕ್ಕಂಥ ನಮ್ಮ ಸಂಸ್ಥೆ ರಾಷ್ಟ್ರಪತಿಗಳಿಂದ ಈ ಒಂದು ಪ್ರಶಸ್ತಿ ಸಿಗುವವರೆಗೂ ನಾವು ರೀಚ್ ಆಗಿದ್ದೀವಿ. ಇದು ಎಲ್ಲರ ಎಲ್ಲ ಮಹನೀಯರಿಗೂ ನಾನು ಕೃತಜ್ಞತೆಯಿಂದ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಚ್ಛೆಪಡ್ತೀನಿ.